ಮಾಂತ್ರಿಕ ಸಿಂಹದ ಕಥೆ ಬಹಳ ಹಳೆಯದು. ದಟ್ಟ ಕಾಡು ಇದ್ದು ಅಲ್ಲಿ ಎಲ್ಲಾ ರೀತಿಯ ಜೀವಿಗಳು ವಾಸಿಸುತ್ತಿದ್ದವು. ಆದರೆ ಆ ಕಾಡಿನ ರಾಜ ಸಾಮಾನ್ಯ ಸಿಂಹವಲ್ಲ, ಅದು ಮಾಂತ್ರಿಕ ಸಿಂಹ. ಅವನ ಹೆಸರು ಸಿಂಗ್ರಾಜ್ ಮತ್ತು ಅವನಿಗೆ ಒಂದು ವಿಶೇಷ ಶಕ್ತಿ ಇತ್ತು. ಅವನು ಅಲ್ಲಿ ಮುಟ್ಟಿದ ವಸ್ತು ಅವನನ್ನು ಚಿನ್ನಕ್ಕೆ ಪರಿವರ್ತಿಸಬಹುದು. ಸಿಂಹದ ಮಾಯಾಜಾಲ ಸಿಂಗ್ರಾಜ್ನ ಶಕ್ತಿ. ಎಲ್ಲ ಪ್ರಾಣಿಗಳು ಅವನ ಬಗ್ಗೆ ಹೆದರುತ್ತಿದ್ದವು, ಏಕೆಂದರೆ ಅವನು ಕೋಪಗೊಂಡಾಗ ಯಾರನ್ನಾದರೂ ಚಿನ್ನದ ಪ್ರತಿಮೆಯಂತೆ ಮಾಡಬಹುದು. ಆದರೆ ಸಿಂಗ್ರಾಜ್ ಒಬ್ಬ ದಯಾಳು ರಾಜನಾಗಿದ್ದನು. ಡಬುವರ್ಸ್ನಿಂದ ಶಕ್ತಿಯುತವಾಗಿದೆ. ಒಂದು ದಿನ ಬುದ್ಧಿವಂತ ನರಿ ಯೋಚಿಸಿತು, ನಾನು ಸಿಂಹನ ಈ ಮಾಂತ್ರಿಕ ಶಕ್ತಿಯನ್ನು ಕದ್ದರೆ ನಾನು ಅತ್ಯಂತ ಶ್ರೀಮಂತನಾಗುತ್ತೇನೆ. ಅವನು ಒಂದು ಯೋಜನೆ ಮಾಡಿದ್ದು ಸಿಂಹನ ಬಳಿ ಹೋಗಿ ಹೇಳಿದನು, ಓ ಮಹಾನ್ ರಾಜ, ನಾನು ನಿಮ್ಮ ಕೈವನ್ನು ಮುಟ್ಟಬಹುದೇ? ನಿಜವಾಗಿಯೂ ಅದು ಚಿನ್ನವಾಗುತ್ತದೆಯೇ ಇಲ್ಲವೇ ಎಂದು ನೋಡಲು ನಾನು ಇಚ್ಛಿಸುತ್ತೇನೆ. ಸಿಂಗ್ ರಾಜ್ ನರಿ ಬುದ್ಧಿವಂತಿಕೆಯನ್ನು ಅರಿತುಕೊಂಡನು. ಅವರು ಮುಗುಳ್ನಕ್ಕು ಹೇಳಿದರು, ನೀವು ಚಿನ್ನಕ್ಕೆ ಇಷ್ಟಪಟ್ಟರೆ ನಾನು ನಿಮ್ಮ ಆಸೆಯನ್ನು ನನಸು ಮಾಡಬಹುದು. ಹೀಗೆ ಹೇಳಿ ಅವನು ನರಿ ಅನ್ನು ಮುಟ್ಟಿದನು ಮತ್ತು ಅವಳು ಚಿನ್ನದ ಶಿಲ್ಪವಾಗಿ ಮಾರ್ಪಟ್ಟಳು. ತುಂಬಾ ದುರಾಸೆ.